Praise the Lord. Greetings to you all in the name of our Lord and Savior Jesus Christ. Today's Bible verse, Exodus chapter fifteen, verse twenty-six. I will not punish you with any of the diseases that I brought on the Egyptians. I am the Lord, the one who heals you. ವಿಮೋಚನಕಾಂಡ ಹದಿನೈದನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ನಾನು ಐಗುಪ್ತರಿಗೆ ಉಂಟು ಮಾಡಿದ ವ್ಯಾಧಿಗಳಲ್ಲಿ ಒಂದನ್ನೂ ನಿಮಗೆ ಬರಗೊಡಿಸುವುದಿಲ್ಲ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನು. ದೇವರು ಇವತ್ತು ನಮಗೆ ಉತ್ತಮವಾದ ವಾಗ್ದಾನವನ್ನ ಕೊಡ್ತಾ ಇದ್ದಾರೆ. ಆ ವಾಗ್ದಾನ ಯಾವುದೆಂದರೆ, ನಾನು ನಿಮಗೆ ಆರೋಗ್ಯವನ್ನು ಕೊಡುವೆನು ಎಂಬುದಾಗಿ. ಯೆಹೋವ ದೇವರು ಆರೋಗ್ಯದಾಯಕನಾದ ಪ್ರಭು, ಆರೋಗ್ಯದಾಯಕನಾದಂಥ ಕ್ರಿಸ್ತನು ನಮಗೆ ಆರೋಗ್ಯವನ್ನು ಕೊಡುತ್ತೇನೆಂಬುದಾಗಿ ಇವತ್ತು ವಾಗ್ದಾನವನ್ನು ಕೊಡ್ತಾ ಇದ್ದಾರೆ. ಹೌದು, ನಮ್ಮ ದೇವರು ಯೆಹೋವ ರಾಫ ದೇವರಾಗಿದ್ದಾರೆ. ಆತನು ಆರೋಗ್ಯವನ್ನು ದಯಪಾಲಿಸುವ ಆತನಾಗಿದ್ದಾನೆ. ಇದೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ಒಂದು ಕಟ್ಟಳೆಯನ್ನ ನೇಮಿಸ್ತಾ ಇದ್ದಾರೆ. ಅಲ್ಲಿ ನಮಗೆ ಆಜ್ಞೆಯನ್ನು ಕೊಡ್ತಾ ಇದ್ದಾರೆ. ಆ ಆಜ್ಞೆಯನ್ನ ನಾವು ಕೈಕೊಂಡು ನಡೆಯುವಾಗ ದೇವರು ನಮಗೆ ಆರೋಗ್ಯವನ್ನು ದಯಪಾಲಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಐಗುಪ್ತ್ಯರ ಜೀವಿತದಲ್ಲಿ ಉಂಟಾಗಿರ್ತಕ್ಕಂಥ ವ್ಯಾಧಿಗಳಲ್ಲಿ ಒಂದನ್ನೂ ಕೂಡ ನಿಮಗೆ ಬರಗೊಡಿಸುವುದಿಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ನಮ್ಮ ದೇವರು ಕರುಣಾಮಯಿಯಾದ ದೇವರು, ದಯಾಮಯಿಯಾದ ದೇವರು. ಅಂದು ಐಗುಪ್ತ್ಯರ ಜೀವಿತದಲ್ಲಿ ಹತ್ತು ವ್ಯಾಧಿಗಳುಂಟಾದವು, ಆದರೆ ಆ ಎಲ್ಲವುಗಳಲ್ಲಿ ಒಂದೂ ಕೂಡ ನಿಮ್ಮ ಮೇಲೆ ಬರಗೊಡಿಸುವುದಿಲ್ಲ ಎಂಬುದಾಗಿ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಯಾವಾಗ ನಮಗೆ ಆರೋಗ್ಯವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ ಅಂದರೆ, ನಾವು ನಮ್ಮ ದೇವರಾದ ಕರ್ತನ ಮಾತನ್ನು ಶ್ರದ್ಧೆಯಿಂದ ಕೇಳಿಸಿಕೊಳ್ಳಬೇಕು ಮತ್ತು ಆತನ ದೃಷ್ಟಿಗೆ ಸರಿ ಬೀಳುವಂಥದ್ದನ್ನು ಮಾತ್ರ ನಾವು ಮಾಡುವಂಥವರಾಗಿರಬೇಕು ಮತ್ತು ಆತನ ಆಜ್ಞೆಗಳಿಗೆ ವಿಧೇಯರಾಗಿ ಆತನ ಕಟ್ಟಳೆಗಳನ್ನೆಲ್ಲ ನಾವು ಅನುಸರಿಸಿ ನಡೆಯುವಾಗ ನಾನು ನಿಮಗೆ ಆರೋಗ್ಯವನ್ನು ಕೊಡ್ತೇನೆ ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ಅಂದು ಕರ್ತನು ಈ ವಾಗ್ದಾನವನ್ನು ಅರಣ್ಯದಲ್ಲಿರ್ತಕ್ಕಂಥ ಆ ಇಸ್ರಾಯೇಲರಿಗೆ ಮಾಡ್ತಾ ಇದ್ದಾರೆ. ಒಂದು ವೇಳೆ ದೇವರು ಈ ವಾಗ್ದಾನವನ್ನು ಅವರಿಗೆ ಮಾಡಿರಲಿಲ್ಲವಾದರೆ ಅವರೆಲ್ಲರೂ ರೋಗಗಳಿಗೆ, ಬಾಧೆಗಳಿಗೆ, ವ್ಯಾಧಿಗಳಿಗೆ ತುತ್ತಾಗಿ ಅರಣ್ಯದಲ್ಲಿಯೇ ಸತ್ತು ಹೋಗುತ್ತಾ ಇದ್ದರು. ಅರಣ್ಯವಾಸವನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ನೋಡೋಣ. ಅಲ್ಲಿ ಯಾವ ಒಂದು ಸೌಕರ್ಯಗಳಿರುವುದಿಲ್ಲ. ಒಂದೇ ವಿಧವಾದ ಆಹಾರವನ್ನು ಅವರು ಸೇವಿಸುತ್ತಾ ಬಂದರು. ಆದರೂ ಕೂಡ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಾನೇ ನಿಮಗೆ ಆರೋಗ್ಯದಾಯಕನು ಎಂಬುದಾಗಿ. ನಮ್ಮ ಕರ್ತನು ಅಂದು ಅವರಿಗೆ ಆರೋಗ್ಯವನ್ನು ಕೊಟ್ಟು ನಡೆಸಿದಂತೆ ಇಂದೂ ಕೂಡ ನಮಗೆ ದೈವಿಕ ಆರೋಗ್ಯವನ್ನು ಕೊಟ್ಟು ನಡೆಸುತ್ತಾರೆ ಪ್ರಿಯರೇ. ಅಂದು ಐಗುಪ್ತರ ಗುಲಾಮತನದಿಂದ ವಿಮೋಚಿಸಲ್ಪಟ್ಟಂತ ಇಸ್ರಾಯೇಲರು ಇಂದು ಪಾಪದಿಂದ ವಿಮೋಚಿಸಲ್ಪಟ್ಟಿರ್ತಕ್ಕಂಥ ದೇವರ ಮಕ್ಕಳಿಗೆ ಸೂಚನೆಯಾಗಿರುವರು ಪ್ರಿಯರೇ. ನಮ್ಮ ದೇವರಾದ ಯೇಸು ಕ್ರಿಸ್ತನು ಒಳ್ಳೆ ಕುರುಬನಾಗಿದ್ದಾನೆ. ನಾವು ಆತನನ್ನು ಆತುಕೊಳ್ಳೋಣ. ಈ ಅರಣ್ಯ ಎನ್ನುವಂತಹ ಪ್ರಪಂಚದಲ್ಲಿ ನಮ್ಮ ಜೀವಿತದಲ್ಲಿ ಅನೇಕ ಚಿಂತೆಗಳು, ಕಷ್ಟಗಳು, ಕಣ್ಣೀರು ತುಂಬಿರ್ತಕ್ಕಂಥ ಈ ಲೋಕದಲ್ಲಿ ನಾವು ಜೀವಿಸ್ತಾ ಇರುವಾಗ ಯೇಸು ಕ್ರಿಸ್ತನೊಬ್ಬನೇ ನಮ್ಮ ಆತ್ಮ, ಪ್ರಾಣ, ಶರೀರಕ್ಕೆ ಕ್ಷೇಮವನ್ನು ಕೊಡುವಂಥ ದೇವರಾಗಿದ್ದಾರೆ. ಆದುದರಿಂದ ಇಂದೇ ನಾವು ಕ್ರಿಸ್ತನ ಬಳಿಗೆ ಬರೋಣ. ಆರೋಗ್ಯದಾಯಕನಾದ ಪ್ರಭು ನಮಗೆ ಆರೋಗ್ಯವನ್ನು ಕೊಡ್ತಾರೆ. ಅಂದು ಕರ್ತನು ಇಸ್ರಾಯೇಲರಿಗೆ ದೈವಿಕ ಸ್ವಸ್ಥತೆಯನ್ನ ಮೋಶೆಯ ಮೂಲಕವಾಗಿ ಕೊಟ್ಟರು. ಆದರೆ ಇಂದು ಹೊಸ ಒಡಂಬಡಿಕೆಗೆ ನಾವು ಬರುವಾಗ ಯೇಸು ಕ್ರಿಸ್ತನ ಮೂಲಕವಾಗಿ ದೇವರು ದೈವಿಕ ಆಶೀರ್ವಾದಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ನಮ್ಮ ಆತ್ಮವು ರಕ್ಷಿಸಲ್ಪಡುವಾಗ ನಮ್ಮ ಶರೀರದಲ್ಲಿ ಯಾವ ವ್ಯಾಧಿಗಳು ಕೂಡ ಬರುವುದಿಲ್ಲ. ಅವೆಲ್ಲವುಗಳನ್ನು ಯೇಸು ಸ್ವಾಮಿ ಗುಣಪಡಿಸುತ್ತಾರೆ. ಯಾರು ಯೇಸು ಕರ್ತನನ್ನು ನಂಬುವುದಿಲ್ಲವೋ ಅವರ ಜೀವಿತದಲ್ಲಿ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು ನಡೆಯುವುದಿಲ್ಲ ಪ್ರಿಯರೇ. ಆದುದರಿಂದ ಇಂದೇ ನಾವು ಯೇಸು ಕ್ರಿಸ್ತನನ್ನು ನಂಬೋಣ. ಒಂದು ವೇಳೆ ಇವತ್ತು ನಿಮ್ಮಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿ ಇರುವುದಾದರೆ ನೀವು ದೇವರನ್ನ ಪ್ರಾರ್ಥಿಸಿರಿ, ಖಂಡಿತವಾಗಿಯೂ ದೇವರು ನಿಮಗೆ ಗುಣಪಡಿಸುತ್ತಾರೆ. ನಮ್ಮ ದೇವರ ಹೆಸರೇ ಯೆಹೋವ ರಾಫ, ಅಂದರೆ ಗುಣಪಡಿಸುವಾತನು, ಸ್ವಸ್ಥಪಡಿಸುವ ಕರ್ತನು ಎಂಬುದಾಗಿ. ಹೌದು, ಆತನು ನಮ್ಮನ್ನ ಗುಣಪಡಿಸುತ್ತಾರೆ. ಆದುದರಿಂದ ನಾವು ಆತನನ್ನ ಸ್ತುತಿಸೋಣ, ಕೊಂಡಾಡೋಣ, ಆತನನ್ನೇ ಆರಾಧಿಸೋಣ. ಆಗ ಆತನು ನಮ್ಮ ಅನ್ನಪಾನಗಳನ್ನು ಆಶೀರ್ವದಿಸುತ್ತಾರೆ. ನಮಗೆ ಯಾವ ವ್ಯಾಧಿಯೂ ಕೂಡ ಉಂಟಾಗದಂತೆ ಮಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಆರೋಗ್ಯದಾಯಕನಾದ ಪ್ರಭುವೇ, ನಮ್ಮ ಯೇಸು ಕರ್ತನೇ, ಯೆಹೋವ ರಾಫ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಪ್ಪ. ನೀನು ಜೀವವುಳ್ಳ ದೇವರಾಗಿದ್ದಿ, ನೀನು ಸರ್ವಶಕ್ತನಾದ ದೇವರಾಗಿದ್ದಿ ತಂದೆಯೇ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಅಂದು ಇಸ್ರಾಯೇಲರಿಗೆ ನಾನೇ ನಿಮಗೆ ಆರೋಗ್ಯದಾಯಕನೆಂಬುದಾಗಿ ಹೇಳಿರ್ತಕ್ಕಂಥ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿ ಕರ್ತನೆ. ಇಂದು ನಮ್ಮೆಲ್ಲರನ್ನ ಕೂಡ ನೀನು ಆಶೀರ್ವದಿಸುವ ಆತನಾಗಿದ್ದಿ, ನಮಗೆ ಆರೋಗ್ಯವನ್ನು ದಯಪಾಲಿಸುವ ಆತನಾಗಿದ್ದಿ ತಂದೆಯೇ. ಆದುದರಿಂದ ನಿನ್ನನ್ನು ಕೊಂಡಾಡುತ್ತೇವೆ ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು ಸ್ವಾಮಿ. ಅನೇಕರು ಅನಾರೋಗ್ಯಕ್ಕೆ ತುತ್ತಾಗಿ ವ್ಯಾಧಿಯಿಂದ, ರೋಗದಿಂದ ಬಳಲುತ್ತಾ ಇದ್ದಾರೆ ದೇವ. ಅವರನ್ನು ಕನಿಕರಿಸು, ಅವರನ್ನು ಗುಣಪಡಿಸು. ಅವರು ಇವತ್ತು ನಿನ್ನ ಹತ್ತಿರ ಬಂದು ಬೇಡುತ್ತಿರುವಾಗ ದೇವ, ನಿನ್ನ ಸ್ವಸ್ಥತೆಯ ಕೈಯನ್ನು ಅವರ ಕಡೆಗೆ ಚಾಚಿ ಸಂಪೂರ್ಣವಾಗಿ ಗುಣಪಡಿಸಬೇಕಾಗಿ ನಿನ್ನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.